ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನನ್ನ ಇನ್ನೊಂದು ಚಾನಲ್ ಜೈ ಕನ್ನಡ ಸ್ಟೋರೀಸ್ ಅಂತ, ಆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಈ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ಕೊತೀನಿ. ಬನ್ನಿ ನೋಡೋಣ ಇವತ್ತಿನ ವಿಡಿಯೋನ.
ಇವತ್ತಿನ ವಿಡಿಯೋದಲ್ಲಿ ನಾನು ಜರ್ಬರ ಗಿಡಗಳನ್ನು ಏನೇನು ಮಾಡ್ತೀನಿ ಈಗ, ಮತ್ತು ದಾಸವಾಳ ಗಿಡಗಳನ್ನು ಒಬ್ಬರು ಕೇಳಿದ್ರು ಅದನ್ನು ನೆಟ್ಟಿರೋದನ್ನು ರಿಪೋರ್ಟಿಂಗ್ ಮಾಡಿ ತೋರಿಸಿ ಅಂತ, ಅದನ್ನು ಕೂಡ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಅವು ಎರಡನ್ನು ಏನೇನು ಮಾಡಬೇಕು ಅಂತಲೂ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಈ ಜರ್ಬರ ಗಿಡಕ್ಕೆ ನಾವು ಈಗ ಒಂದು ವರ್ಷ ಆಗಿದೆ ರಿಪೋರ್ಟಿಂಗ್ ಮಾಡಲ್ಲ ಅನ್ನೋವಾಗ ನೋಡಿ ಈ ರೀತಿ ಮಣ್ಣನ್ನು ಸ್ವಲ್ಪ ಬಿಡಿಸಿ ಅದಕ್ಕೆ ಲೂಸ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಗೊಬ್ಬರವನ್ನು, ಲಾಂಗ್ ಟರ್ಮಲ್ಲಿರುವಂಥ ಗೊಬ್ಬರ ಅಂದರೆ ನೀವು ವರ್ಮಿ ಕಂಪೋಸ್ಟ್ ಹಾಕ್ಬೋದು, ಕೌಡಂಗ ಹಾಕ್ಬೋದು, ಇಲ್ಲ ಅಂದರೆ ಕುರಿ ಗೊಬ್ಬರ ಬೆಸ್ಟ್ ಗೊಬ್ಬರ ಅಂತಲೇ ಹೇಳ್ಬೋದು. ಆ ಗೊಬ್ಬರವನ್ನು ಹಾಕಿ ನಾನಿಲ್ಲಿ ಸ್ವಲ್ಪ ಮಣ್ಣನ್ನು ಬಿಡಿಸಿ ಮೇಲ್ವರೆಗೂ ಬರದೇ ಇರೋ ಹಾಗೆ ಮಾಡಿ ಕೊಡ್ತೀನಿ. ನಾವು ವರ್ಷ ವರ್ಷ ಈ ಜರ್ಬರ ಗಿಡಗಳನ್ನು ರಿಪೋರ್ಟಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ದಪ್ಪನ ಸೈಜಲ್ಲಿ ಹೂ ಬಿಡತ್ತೆ. ಅದಿಲ್ಲ ಅಂದರೆ ಎಷ್ಟೊಂದು ಚೆನ್ನಾಗಿ ಹೂ ಬಿಡಲ್ಲ. ನಾನಿದು ನರ್ಸರಿಯಿಂದ ತಂದಿದ್ನಲ್ಲ, ಆ ಟೈಮಲ್ಲಿ ರಿಪೋರ್ಟಿಂಗ್ ಮಾಡಿದ್ದೆ. ಒಂದು ವರ್ಷ ಪೂರ್ಣ ಆಗಿಲ್ಲ, ಹಾಗಾಗಿ ಇದನ್ನು ರಿಪೋರ್ಟಿಂಗ್ ಮಾಡಬೇಡ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಆದರೆ ಮುಂದೆ ನೋಡಿ ನಾನು ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಈ ರೀತಿ ಮಾಡ್ಬೋದು ಅಂತ ತೋರಿಸಿದೆ. ಹಾಗೆ ನಾನು ದಾಸವಾಳ ಗಿಡಗಳನ್ನು ರಿಪೋರ್ಟಿಂಗ್ ಮಾಡಬೇಕು, ಅದನ್ನು ಮಾಡೋದನ್ನು ಒಂದು ಎರಡು ಮೂರು ವಿಡಿಯೋದಲ್ಲಿ ಕೂಡ ನಾನು ತೋರಿಸಿದ್ದೆ. ಆದರೆ ಇಲ್ಲಿ ದೊಡ್ಡ ಗ್ರೋ ಬ್ಯಾಗಿಗೆ ನಾವು ಯಾವ ರೀತಿ ಮಣ್ಣನ್ನು ತುಂಬಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮರದ ಪೀಸುಗಳನ್ನು ನಾವು ಎತ್ತಿಟ್ಕೊಂಡು ಅದನ್ನೂ ಕೂಡ ಇಲ್ಲಿ ನಾವು ಪಾಟಿಗೆ ಫಿಲ್ ಮಾಡಬೇಕಾದ್ರೆ ಈ ದೊಡ್ಡ ಗ್ರೋ ಬ್ಯಾಗಿಗೆಲ್ಲ ತುಂಬ ಮಣ್ಣು ಬೇಕಾಗತ್ತಲ್ಲ, ಹಾಗಾಗಿ ಈ ರೀತಿ ಫಿಲ್ ಮಾಡ್ಬೋದು. ಇಲ್ಲ ಒಣಗಿದ ಎಲೆಗಳನ್ನು ಇಟ್ಕೊಂಡು ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಹಾಕ್ಬೋದು. ಇಲ್ಲ ನೋಡಿ ಈ ರೀತಿ ಕಾಯಿ ಕತ್ತ ತೆಂಗಿನ ನಾರನ್ನು ಇಟ್ಕೊಂಡು ಅದನ್ನು ಕೂಡ ಹಾಕ್ಬೋದು. ಇಲ್ಲ ಅಂದರೆ ನೀವು ಅಡಿಕೆ ಸಿಪ್ಪೆ, ಚಾಲಿ ಸಿಪ್ಪೆ ಇವೆಲ್ಲ ಇದ್ದರೆ ಹಾಕ್ಬೋದು. ಈ ರೀತಿ ಒಂದು ಲೇಯರ್ ಹಾಕ್ಕೊಂಡು ಅದರ ಮೇಲೆ ಕಿಚನ್ ವೇಸ್ಟನ್ನು ಹಾಕ್ಕೊಂಡು ಮತ್ತೆ ಅದರ ಮೇಲಿಂದ ಮಣ್ಣನ್ನು ಕೂಡ ಹಾಕ್ಬೋದು. ಒಣಗಿದ ಕಿಚನ್ ವೇಸ್ಟನ್ನು ಒಣಗಿಸಿಟ್ಕೊಂಡ್ರೆ ಅದನ್ನು ಕೂಡ ನೀವು ಇಲ್ಲಿ ಹಾಕ್ಬೋದು. ತುಂಬ ಮಣ್ಣು ಬೇಕಾಗಲ್ಲ, ಆವಾಗ ಲೈಟ್ ವೇಟ್ ಆಗಿರುತ್ತೆ ಮತ್ತು ಗಿಡ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದು ಆಮೇಲೆ ಕಂಪೋಸ್ಟ್ ಆಗೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ಭತ್ತದ ಹೊಟ್ಟು ಭತ್ತದ ಹೊಟ್ಟನ್ನು ಕೂಡ ಅಡಿಗಡೆ ಒಂದು ಅಷ್ಟು ಹಾಕ್ಕೊಂಡು ಮಾಡ್ಬೋದು. ಯಾವುದೇ ರೀತಿಯ ಕೃಷಿ ತ್ಯಾಜ್ಯವನ್ನು, ಮರದ ಹೊಟ್ಟಾಗಿರ್ಬೋದು, ಒಣಗಿದ ಎಲೆ ಆಗಿರ್ಬೋದು, ಯಾವುದೇ ರೀತಿ ನೀವು ಈ ಧಾನ್ಯಗಳ ಅಂದರೆ ತ್ಯಾಜ್ಯವನ್ನು ಅವನ್ನೆಲ್ಲ ಹಾಕ್ಕೋಬೋದು. ನೋಡಿ ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ತಗೋತೀನಿ. ಪಾಟಿಂಗ್ ಮಿಕ್ಸ್ನೇ ಇಲ್ಲಿ ಹಾಕ್ತಾ ಇದ್ದೀನಿ ಒಂದು ಲೇಯರು. ಕೆಳಗಡೆ ಒಂದು ಸ್ವಲ್ಪ ಇದನ್ನೆಲ್ಲ ಒಣಗಿದ್ದ ಪದಾರ್ಥಗಳನ್ನು ಹಾಕ್ಕೊಂಡು ಒಂದು ಲೇಯರು ಪಾಟಿ ಮಿಕ್ಸ್ನ ಹಾಕ್ಕೋಬೇಕು. ದಾಸವಾಳ ಗಿಡಕ್ಕೆಲ್ಲ ಮಣ್ಣು ಮಣ್ಣು ಗೊಬ್ಬರ, ಭತ್ತದ ಹೊಟ್ಟು, ಮರಳು ಎಲ್ಲ ಸಮ ಪ್ರಮಾಣದಲ್ಲಿ ಹಾಕಿದರೂ ಪರವಾಗಿಲ್ಲ. ಮರಳನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿ, ಗೊಬ್ಬರವನ್ನು ಜಾಸ್ತಿ ಹಾಕಿ, ಭತ್ತದ ಹೊಟ್ಟನ್ನು ಒಂದು ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ಹಾಕಿ ಆ ರೀತಿ ಪಾಟಿ ಮಿಕ್ಸ್ನ ತಗೊಂಡು ಮಾಡ್ಬೋದು. ಇನ್ನು ಐವತ್ತು ಪರ್ಸೆಂಟ್ ಗೊಬ್ಬರನ ಹಾಕಲೇಬೇಕು. ಇಲ್ಲಿ ಯಾವುದೇ ಗೊಬ್ಬರ ಬೇಕಾದರೂ ಆಗ್ಬೋದು. ದಾಸವಾಳ ಗಿಡಕ್ಕೆ ಹೆವಿ ಫೀಡರು, ಹಾಗಾಗಿ ನಾವು ಈ ಟೈಮಲ್ಲಿ ಅದನ್ನು ರೀಪಾಟಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಹೂ ಬಿಡತ್ತೆ. ಇದು ನಾನು ಕಟಿಂಗನ್ನು ಮೇದಲ್ಲಿ ನೆಟ್ಟಿರೋದು, ನೆಡ್ ನೆಡೋವಾಗ ಕೂಡ ತೋರಿಸಿದೆ ನೋಡಿ, ಈ ರೀತಿ ಬಂದಿದೆ. ಅದನ್ನು ಈ ರೀತಿಯೇ ನೆಡ್ತೀನಿ ನಾನು. ಇಲ್ಲಿ ಎರಡು ಕಟಿಂಗ್ ಬಂದಿದೆ. ಇದು ದೊಡ್ಡದಾಗಿ ಹದಿನೈದು ಬೈ ಹದಿನೈದು ಗ್ರೋ ಬ್ಯಾಗು, ಹಾಗಾಗಿ ನಾನು ಇದೇ ರೀತಿ ಎರಡನ್ನು ಒಂದರಲ್ಲೇ ಇಟ್ಟು ನೆಡ್ತೀನಿ. ಇಲ್ಲಿ ತುಂಬ ದೊಡ್ಡ ಗ್ರೋ ಬ್ಯಾಗ್ ಹಾಕಬಾರ್ದು, ಹಾಗಾಗಿ ನಾನಿಲ್ಲಿ ಈ ರೀತಿ ಮಾಡ್ತಾ ಇದ್ದೀನಿ. ಎರಡು ಗಿಡಗಳನ್ನು ಒಂದರೊಳಗಡೆ ಹಾಕ್ತಾ ಇದ್ದೀನಿ. ಗಿಡದ ಸೈಜ್ ನೋಡಿಕೊಂಡು ನಾವು ಗ್ರೋ ಬ್ಯಾಗನ್ನು ಹಾಕೋದು ತುಂಬ ಒಳ್ಳೆಯದು. ಅದಿಲ್ಲ ಅಂದರೆ ಮಣ್ಣು ನೀರು ಎಲ್ಲ ಹೆಚ್ಚಾಗಿಬಿಡತ್ತೆ, ಹಾಗೆ ಹಾಳಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ಕಟಿಂಗನ್ನು ಬೆಳೆಸೋದನ್ನು ತುಂಬ ವಿಧಾನದಲ್ಲಿ ಹೇಳಿದ್ದೆ, ಆದರೂ ಕೂಡ ಮತ್ತೆ ಅದ್ರ ಬಗ್ಗೆ ಕ್ವಾರೀಸ್ ಬರ್ತಾ ಇದೆ. ಹಾಗಾಗಿ ಮುಂದಿನ ವಿಡಿಯೋಗಳಲ್ಲಿ ನಾನು ಅದನ್ನು ಮಾಡೋಣ ಅಂತ ಅಂದ್ಕೊಂಡೆ. ಈಗ ಮಳೆ ತುಂಬ ಬರ್ತಾ ಇರೋದ್ರಿಂದ ನಾನು ಕಟಿಂಗನ್ನು ಹಾಕ್ತಾ ಇಲ್ಲ. ಇದು ಮಳೆ ಬರೋಕ್ಕೂ ಮುಂಚೆ ನಾನು ರೀಪಾಟಿಂಗ್ ಮಾಡಿರೋದು ನೋಡಿ. ಈ ರೀತಿ ಮಾಡಿಕೊಂಡು ಸ್ವಲ್ಪ ಕುರಿ ಗೊಬ್ಬರವನ್ನು ಹಾಕ್ಕೊಂಡು, ಆನ್ಲೈನಲ್ಲಿ ನಿಮಗೆ ಫ್ಲಿಪ್ಕಾರ್ಟಲ್ಲೆಲ್ಲ ಕುರಿ ಗೊಬ್ಬರ ಸಿಗತ್ತೆ, ಬೇಕಾದರೆ ತಂದಿಟ್ಕೊಳ್ಳಿ. ನೀವು ಈ ಕೆಮಿಕಲ್ನ ಯೂಸ್ ಮಾಡೋ ಬದಲು ಈ ರೀತಿ ಕುರಿ ಗೊಬ್ಬರಗಳನ್ನೆಲ್ಲ ಹಾಕ್ತಾ ಬಂದರೆ ಒಂದು ತಿಂಗಳಿಗೆ ಎರಡು ತಿಂಗಳಿಗೆ ಒಂದು ಸತಿ ಹಾಕ್ತಾ ಬಂದರೆ ಆಮೇಲೆ ನಾವು ಲಿಕ್ವಿಡನ್ನು ಹಾಕಿದರೂ ಪರವಾಗಿಲ್ಲ, ಅಷ್ಟು ಚೆನ್ನಾಗಿ ಕೆಲಸಗಳನ್ನು ಮಾಡ್ ಮಾಡತ್ತೆ ಈ ಕುರಿ ಗೊಬ್ಬರ ಕೋಳಿ ಗೊಬ್ಬರ ಎಲ್ಲ. ಆದರೆ ಮಣ್ಣನ್ನು ಮಿಕ್ಸ್ ಮಾಡಿ ಹಾಕೋದು ಒಳ್ಳೆಯದು. ಯಾಕಂದರೆ ತುಂಬ ಹಳೇದಾಗಿರುವಂಥ ಗೊಬ್ಬರ ಆದರೆ ಪರವಾಗಿಲ್ಲ, ತುಂಬ ಹೊಸದಾಗಿರುವಂಥ ಗೊಬ್ಬರ ಆದರೆ ಅದು ನಮ್ಮ ಬೇರನ್ನು ಒಂದಷ್ಟು ಸ್ಟ್ರಾಂಗ್ ಇರುತ್ತೆ, ಹಾಗಾಗಿ ಬೇರು ಹಾಳಾಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಣ್ಣನ್ನು ಮಿಕ್ಸ್ ಮಾಡಿಕೊಂಡು ಕೂಡ ಹಾಕ್ಬೋದು. ನಾನಿಲ್ಲಿ ಹಳೆಯ ಗೊಬ್ಬರನ ತಗೊಂಡಿರೋದ್ರಿಂದ ಹಾಗೆ ಹಾಕ್ತಾ ಇದ್ದೀನಿ. ನಂದು ಒಂದು ವರ್ಷದಕ್ಕಿಂತ ಹೆಚ್ಚು ಹಳೇದಾಗಿರುವಂಥ ಗೊಬ್ಬರನ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಆ ಗೊಬ್ಬರವನ್ನು ಈ ರೀತಿ ಗಿಡಗಳಿಗೆಲ್ಲ ಯೂಸ್ ಮಾಡ್ತೀನಿ ನೋಡಿ. ಇದು ಎರಡು ಗ್ರೋ ಬ್ಯಾಗಲ್ಲಿ ನಾನು ದಾಸವಾಳ ಗಿಡವನ್ನು ರಿಪೋರ್ಟಿಂಗ್ ಮಾಡಿದೆ ನೋಡಿ. ಇದು ನಾನು ಎರಡರಿಂದ ಮೂರು ವರ್ಷ ಆಯಿತು ಜರ್ಬರ ಲೋಕಲ್ ವೆರೈಟಿದು ಎಷ್ಟು ಮಣ್ಣು ಗಟ್ಟಿ ಆಗಿಬಿಟ್ಟಿದೆ ನೋಡಿ. ಈ ಗ್ರೋ ಬ್ಯಾಗಲ್ಲಿ ಹಾಕಿದಾಗ ತುಂಬ ಗಿಡ ಬೇರು ಚೆನ್ನಾಗಿ ಬರುತ್ತೆ. ಆದರೆ ನೋಡ್ಬೋದು ನೀವು ಇಲ್ಲಿ ಅದನ್ನು ಬಿಡಿಸೋಕೆ ಆಗಲ್ಲ. ಒಂದು ಎರಡು ವರ್ಷ ಎಲ್ಲ ನೀವು ಅದರಲ್ಲಿ ಒಳಗಡೆ ಇಟ್ಟೆ ಇಟ್ಟಿ ಅಂದರೆ ಅದು ಆ ಬೇರು ಅದರೊಳಗಡೆ ಫಿಕ್ಸ್ ಆಗಿಬಿಡತ್ತೆ. ಹಾಗಾಗಿ ಈ ರೀತಿ ಎರಡು ವರ್ಷ ಮೂರು ವರ್ಷ ಎಲ್ಲ ಈ ರೀತಿ ಗ್ರೋ ಬ್ಯಾಗಲ್ಲಿ ಹಾಗೆ ಇಡೋಕೆ ಹೋಗಬೇಡಿ. ಇದು ಬಟ್ಟೆಯ ಗ್ರೋ ಬ್ಯಾಗ್ ಆಗಿರೋದ್ರಿಂದ ಆ ಬೇರು ಅದಕ್ಕೆ ಅಂಟ್ಕೊಂಡಿರತ್ತೆ, ಹಾಗಾಗಿ ಬಿಡಿಸೋಕೆ ಬರಲ್ಲ.
ನೋಡಿ ಎಷ್ಟು ಕಷ್ಟಪಟ್ಟೆ, ಆದರೂ ಕೂಡ ಅದು ಬಿಡಿಸೋಕೆ ಬಂದಿಲ್ಲ. ಆಮೇಲೆ ನಾನು ಮತ್ತು ಮಣ್ಣು ಕೂಡ ತುಂಬ ಟೈಟ್ ಆಗಿಬಿಟ್ಟಿದೆ. ನಾನು ಹೋದ ವರ್ಷ ಕೂಡ ಅದನ್ನು ರಿಪೋರ್ಟಿಂಗ್ ಮಾಡಿರಲಿಲ್ಲ, ತುಂಬ ಚೆನ್ನಾಗಿತ್ತು ಅಂದೆ ಹಾಗೆ ಬಿಟ್ಬಿಟ್ಟೆ. ಮೂರು ವರ್ಷ ಆಗೋಯ್ತು. ಹಾಗಾಗಿ ನೋಡಿ ಇಲ್ಲಿ ಸ್ವಲ್ಪನೂ ಅದು ಬಿಡಿಸ್ಲಿಕ್ಕೆ ಬರಲಿಲ್ಲ. ಮತ್ತು ಆ ಗ್ರೋ ಬ್ಯಾಗನ್ನು ಹರಿಯೋಕ್ಕೆ ನಮಗಿಷ್ಟ ಆಗಲಿಲ್ಲ, ಯಾಕಂದರೆ ತುಂಬ ಚೆನ್ನಾಗಿತ್ತು ಗ್ರೋ ಬ್ಯಾಗು, ಕಲರ್ ಕೂಡ ಚೆನ್ನಾಗಿತ್ತು, ಹಾಳಾಗಿರಲಿಲ್ಲ. ನೋಡಿ ಈ ರೀತಿ ಗ್ರೋ ಬ್ಯಾಗಲ್ಲಿ ಇದು ನಾನು ಹೊಲಿದಿರೋವಂಥ ಗ್ರೋ ಬ್ಯಾಗು ಸ್ಟಿಚಿಂಗ್ ಮಾಡಿರೋದು. ನಾನು ವಿಡಿಯೋ ಹಾಕಿದ್ದೀನಿ, ಬೇಕಾದರೆ ನೋಡ್ಕೊಳ್ಳಿ. ನಾನು ಸಿಮೆಂಟಿಂದ ಪಾಟ್ ಮಾಡೋದನ್ನೆಲ್ಲ ವಿಡಿಯೋನ ಹಾಕ್ತೀನಿ, ಹಾಕಿದ್ದೀನಿ ಕೂಡ. ನೀವು ಬೇಕಾದರೆ ನನ್ನ ಚಾನಲ್ಗೆ ಹೋದರೆ ಎಲ್ಲವೂ ಸಿಗತ್ತೆ ನೋಡಿ. ತುಂಬ ಗಾರ್ಡನಿಂಗ್ ವಿಡಿಯೋಸ್ ಇದೆ, ನೀವು ಕೂಡ ಮಾಡ್ಬೋದು. ನೋಡಿ ಎಷ್ಟು ಬಿಡಿಸಿದ್ರೂ ಅದು ಬರಲಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಅದನ್ನು ಸ್ವಲ್ಪ ಮಣ್ಣನ್ನೆಲ್ಲ ತೆಕ್ಕೊಂಡು ಅದನ್ನು ಕಟ್ ಮಾಡಿಕೊಂಡು ಬೇರೆ ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಒಂದಷ್ಟು ಆ ಬೇರನ್ನೆಲ್ಲ ಹಾಗೆ ತೆಗಿಲಿಕ್ಕೆ ಬರಲಿಲ್ಲ. ನಾನು ಆ ಉಳಿದಿರೋ ಸಣ್ಣ ಸಣ್ಣ ಬ್ರ್ಯಾಂಚಸ್ ಮಾತ್ರ ತೆಕ್ಕೊಂಡೆ. ನೋಡಿ ಇದನ್ನು ಬೇರೆ ಪಾಟ್ ಒಳಗಡೆ ನೆಟ್ಕೋತೀನಿ, ಸಣ್ಣ ಸಣ್ಣ ಪಾಟ್ ಒಳಗಡೆ ನೆಡ್ತೀನಿ. ಈಗಲೇ ನಾನು ಅದನ್ನು ತುಂಬ ಬೇರಿಲ್ಲ, ಹಾಗಾಗಿ ದೊಡ್ಡ ಪಾಟಲ್ಲಿ ನೆಟ್ಟರೆ ಬೇರು ಕಟ್ ಹಾಳಾಗ್ಬಿಡತ್ತೆ. ಸ್ವಲ್ಪ ಸಣ್ಣ ಸಣ್ಣ ಪಾಟಲ್ಲಿ ನೆಟ್ಕೊಂಡು ಅದು ಬೇರು ಬಂದ ಮೇಲೆ ಇನ್ನೊಂದು ತಿಂಗಳ ಆದಮೇಲೆ ನಾನು ಅದನ್ನು ರಿಪಾಟಿಂಗ್ ಮಾಡ್ತೀನಿ. ಇದನ್ನು ರಿಪಾಟಿಂಗ್ ಮಾಡೋಣ ಅಂದ್ಕೊಂಡು ಅಂದ್ಕೊಂಡೆ, ಆದರೆ ಬರಲಿಲ್ಲ. ಹಾಗಾಗಿ ಅದನ್ನು ಕಟಿಂಗನ್ನೇ ನೆಟ್ಬಿಡೋಣ ಅಂತ ಅದನ್ನು ತೆಕ್ಕೊಂಡೆ. ಹಾಗೆ ಇದಕ್ಕೆ ಇದರೊಳಗಡೆ ಇರಲಿ ಅಂತ ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಹಾಕಿ ಗೊಬ್ಬರವನ್ನು ಹಾಕಿ ಕೊಟ್ಟೆ. ನೋಡ್ಬೋದು ನಾನಿಲ್ಲಿ ಈಗ ಈ ಚೌಕಾಕಾರದ ಪಾಟಲ್ಲಿ ನಾನು ಹಾಕೋಣ ಅಂತ ಅಂದ್ಕೊಂಡೆ. ಇದು ನಾನೇ ಮಾಡಿರೋವಂಥ ಪಾಟು. ನೀವು ಬೇಕಾದರೆ ಚೌಕ ಪಾಟನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ನನ್ನ ಚಾನಲ್ಗೆ ಹೋದರೆ ಇದೆ. ನಾನು ಇದು ರೆಟ್ಟಿನ ಬಾಕ್ಸಲ್ಲಿ ಕೂಡ ಈ ರೀತಿ ಮಾಡ್ಬೋದು ಅಂತ ತೋರಿಸಿದ್ದೀನಿ. ಈ ಕಾರ್ಡ್ಬೋರ್ಡ್ ಪೀಸ್ ಎಲ್ಲ ಇರುತ್ತಲ್ಲ, ಅದಲ್ಲೇ ನಾವು ಈ ರೀತಿ ಮಾಡ್ಬೋದು. ಹಾಗೆ ನೋಡಿ ಕೆಳಗಡೆ ಒಂದಷ್ಟು ಹಾಕ್ಕೊಂಡು ಅಡಿಕೆ ಸಿಪ್ಪೆನ ಹಾಕ್ಕೊಂಡು ನೋಡಿ ಇದು ಗ್ರೋ ಬ್ಯಾಗು. ಗ್ರೋ ಬ್ಯಾಗಿಂದ ತೆಗೆದೆ, ಯಾಕಂದರೆ ನೋಡಿ ಈ ರೀತಿ ಇದೆ. ಇದನ್ನು ನಾನು ನೆಟ್ಕೋತೀನಿ ಈಗ. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಕೆಳಗಡೆ ಇರುವಂಥ ಒಂದಷ್ಟು ಆ ಪಾರ್ಟನ್ನೆಲ್ಲ ತೆಕ್ಕೊಬಿಡ್ತೀನಿ, ಅಂದರೆ ಎಲೆಗಳನ್ನೆಲ್ಲ ತೆಕ್ಕೊಬಿಡ್ತೀನಿ. ಈ ಜರ್ಬರದಲ್ಲಿ ಇಷ್ಟೊಂದು ಎಲೆಗಳಿದ್ದರೆ ಬೇಗ ಹೂ ಬಿಡಲ್ಲ. ಹಾಗಾಗಿ ನೋಡಿ ಈ ರೀತಿ ನಾನು ಅದನ್ನು ನೆಡ್ತೀನಿ. ನಾವು ಈಗ ಈ ನೆಡೋವಾಗ ಅದನ್ನು ಫಿಫ್ಟಿ ಫಿಫ್ಟಿ ಮಾಡಿ, ಅಂದರೆ ತುಂಬ ಗಿಡಗಳಿದ್ದರೆ ಅದನ್ನೇ ನೆಡಬೇಕಾದ್ರೆ ನಾವು ಅದನ್ನು ಬೇರ್ಪಡಿಸಿ ನಾವು ಅದನ್ನು ನೆಡಬೇಕಾಗತ್ತೆ. ಅದಿಲ್ಲ ಅಂದರೆ ಹಾಗೆ ಬೇರ್ಪಡಿಸೋಕ್ಕೆ ತುಂಬ ಕಷ್ಟ ಆಗ್ಬಿಡತ್ತೆ. ಜರ್ಬರ ಗಿಡ ಆ ಕ್ರೌನನ್ನು ಮೇಲ್ ಬರೋ ಹಾಗೆ ನಾವು ನೆಡಬೇಕು. ಇಲ್ಲ ಅಂದರೆ ಕ್ರೌನ್ ಮೇಲ್ಗಡೆ ಮಣ್ಣು ಬಂದರೆ ಅದು ಸತ್ತೋಗೋ ಸಾಧ್ಯತೆ ಇರುತ್ತೆ, ಕೊಳತು ಹೋಗ್ಬಿಡತ್ತೆ. ಹಾಗೆ ಎಲೆಕ್ಕೆಲ್ಲ ಮಣ್ಣು ತಾಗದೇ ಇರೋ ಹಾಗೆ, ಆ ಕ್ರೌನ್ಗೆ ಮಣ್ಣು ತಾಗದೇ ಇರೋ ಹಾಗೆ ನಾವು ಅದನ್ನು ನೋಡ್ಕೋಬೇಕಾಗತ್ತೆ. ಹಾಗೆ ನೀವು ಇದನ್ನು ನೆರಳಲ್ಲಿ ಇಡಬೇಕು. ಬಿಸಿಲು ಮತ್ತು ತುಂಬ ಮಳೆ ಕೂಡ ಬೀಳದೇ ಇರೋ ಹಾಗೆ ನಾವು ಇದನ್ನು ನೋಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ದಿವಸ ನೆರಳಲ್ಲೇ ಇಡಿ, ಪರವಾಗಿಲ್ಲ. ನೋಡಿ ಕ್ರೌನ್ ಕಾಣೋ ಹಾಗೆ ನಾನು ಈ ಗಿಡವನ್ನು ನೆಟ್ಟಿದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಿ ನೀರು ಹಾಕ್ಕೊಂಡು ಮತ್ತೆ ಪ್ರೆಸ್ ಮಾಡಿ, ಯಾಕಂದರೆ ನೀರು ಹಾಕಿದ ಮೇಲೆ ಆ ಮಣ್ಣು ಟೈಟ್ ಆಗತ್ತೆ. ಹಾಗಾಗಿ ಅದಿಲ್ಲ ಅಂದರೆ ಮಣ್ಣು ಲೂಸ್ ಇದ್ದರೆ ಬೇರು ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ಸ್ವಲ್ಪ ಟೈಟ್ ಮಾಡಿದರೆ ಫಿಕ್ಸ್ ಆಗತ್ತೆ, ಆ ಕಡೆ ಈ ಕಡೆ ಹಂದಾಡಲ್ಲ. ಮತ್ತು ಗಿಡ ಫಿಕ್ಸ್ ಆದರೆ ಮಾತ್ರ ಅದು ಬೇರು ಬರತ್ತೆ, ಅದಿಲ್ಲ ಅಂದರೆ ಬೇರು ಬರಲ್ಲ.
ಫ್ರೆಂಡ್ಸ್, ಜರ್ಬರ ಗಿಡಕ್ಕೆ ನೀವು ಮತ್ತೆ ಮತ್ತೆ
ಗೊಬ್ಬರಗಳನ್ನು ಹಾಕ್ತಾ ಮತ್ತು ಅದಕ್ಕೆ ಲಿಕ್ವಿಡನ್ನು ವಾರಕ್ಕೊಂದ್ಸರಿ ಹಾಕ್ತಾ ಬಂದರೆ ಚೆನ್ನಾಗಿ ಹೂ ಬಿಡುತ್ತೆ. ಮತ್ತು ಅದನ್ನು ನಾವು ಬಿಸಿಲು ಬರುವಂಥ ಜಾಗದಲ್ಲಿ ಇಡಬೇಕಾಗತ್ತೆ. ತುಂಬ ಬಿಸಿಲು ಬಂದರೆ ಮಾತ್ರ ತುಂಬ ಚೆನ್ನಾಗಿ ಹೂ ಬಿಡುತ್ತೆ, ಅದಿಲ್ಲ ಅಂದರೆ ಹೂ ಬಿಡಲ್ಲ ಅದು. ಮತ್ತು ಕೆಳಗಡೆ ಎಲೆಗಳನ್ನೆಲ್ಲ ನಾವು ಅದನ್ನು ತೆಗಿತಾ ಇರಬೇಕಾಗತ್ತೆ. ಸ್ವಲ್ಪ ಆ ಹಣ್ಣಾಗಿರುವಂಥ ಎಲೆಗಳನ್ನೆಲ್ಲ ತೆಗಿತಾ ಬಂದರೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಮತ್ತು ನೀವು ಇದಕ್ಕೆ ಈ ರಿಪೋರ್ಟಿಂಗ್ ಮಾಡಿದ ಮೇಲೆ ಒಂದು ವಾರ ನೆರಳಲ್ಲಿ ಇಡಿ, ಮಳೆ ನೀರು ತಾಗದೇ ಇರೋ ಹಾಗೆ ಇಡಿ. ಹಾಗೆ ತಿಂಗಳ ತಿಂಗಳ ಅದಕ್ಕೆ ಗೊಬ್ಬರಗಳನ್ನು ಹಾಕ್ತಾ ಬನ್ನಿ. ಬಿಸಿಲಲ್ಲಿ ಇಡಿ, ತುಂಬ ಚೆನ್ನಾಗಿ ಬಿಸಿಲು ಬರುವಂಥ ಜಾಗದಲ್ಲಿ ಇಡಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಜರ್ಬರ ಗಿಡ ಮತ್ತು ದಾಸವಾಳ ಗಿಡಗಳನ್ನ ರಿಪೋರ್ಟಿಂಗ್ ಮಾಡಿ ತೋರಿಸಿದ್ದೆ. ಮತ್ತು ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. Thank you for watching.